ನೋಡ್ರಣ್ಣ, ಗಂಗಾಪುತ್ರ ಮರಿ ಸುನಾಮಿ ರೀ. ಅದು ರೀ ಅಂದ್ರೆ ಏನ ಇದು ಇನ್ನು ಸುನಾಮಿ ನೀವು ಹೊಡ್ಯಾರ್ದ್ರೇನ್ರಿ?
ಹಾಂ ರೀ. ಹೌದು ರೀ.
ಹಾಂ ರೀ. ಇನ್ನು ಎಲ್ಲ ಕನಕ್ ಬರತ್ತೀರ ಇದು ಒಟ್ರಿ?
ಎಲ್ಲ ಕಣಕ್ಕೆ ಬರ್ತೀರಿ, ಎಲ್ಲ ಕಣಕ್ಕೂ ನಾನು ಬರ್ತೇನೆ ಡ್ರೈವರ್.
ನೀವೇ ಇರ್ತೀರಣ್ಣ.
ಹಾಂ.
ಫುಲ್ ತಿಂಡಿಲಿ ಎಲ್ಲ ರೆಡಿ ಐತಿ ನೋಡ್ರಿ. ಒಟ್ಟ ಗಾಡಿ ವೇಟ್ ಪೀಟ್ ಎಲ್ಲ ಐತ್ರಿ. ಇನ್ನ ಕನಕ ನೋಡಕ್ ಬರೋದ್ರಿ, ನೋಡಕ್ ಬರ್ರಿ, ಅನ್ನ ಭೇಟಿ ಆತನು. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರಾಕ್ಟರ್ರೊಳಗೆ. ವಿಷಯ ಏನಪ್ಪಾ ಅಂದ್ರ ಇವತ್ತ ಕನ ಐತ್ರಿ, ಮುನವಳ್ಳಿ ಕನ ಐತ್ರಿ. ಫುಲ್ ನಾವು ಫುಲ್ ತಿಂಡಿಲ್ಲ ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳ ಬರ್ಲಾತವ್ ನೋಡ್ರಿ. ಅದಕ್ಕ ಮೊದಲನಿಗೆ ನಮ್ಮ ಕಣ್ಣಿಗೆ ಕಾಣಿಸಿದ್ ನೋಡ್ರಿ ಗಂಗಾಪುತ್ರ ಮರಿ ಸುನಾಮಿ ಐತಿ ನೋಡ್ರಿ. ಒಟ್ಟ ಫುಲ್ ಅನಾವತ್ ಫುಲ್ ತಿಂಡಿಲ್ಲ ಎಲ್ಲ ರೆಡಿ ಐತಿ ನೋಡ್ರಿ. ಇನ್ನೇನ ಈಗ ಯರ್ಗಟ್ಟಿ ರೋಡ್ ಐತಿ ನೋಡ್ರಿ. ಇಲ್ಲಿ ಹಿಂದೆ ಯರ್ಗಟ್ಟಿ ಐತ್ರಿ, ಯರ್ಗಟ್ಟಿ ರೋಡ್ಲೆ ಹೊಂಟೈತಿ ನೋಡ್ರಿ. ಅದಕ್ಕ ಈ ನೋಡು ಬರ್ರಿ, ಅನ್ನ ಒಳಗೆ ಮಾತಾಡ್ಸೋಣ್ರಿ. ಗಾಡಿ ಅಂದ್ರೆ ಫುಲ್ ಅನಾವತ್ ಫುಲ್ ತಿಂಡಿಲೇ ಮಾತ್ರ ರೆಡಿ ಆಗೈತ್ರಿ ನೋಡ್ರಿ. ನಾವು ಇನ್ನೇನು ಹೊಂಟಿವ್ರಿ, ಎಲ್ಲ ವಿಡಿಯೋಗಳು ಬರ್ತಾವ್ರಿ, ಕೇಳೋಣ ಬರ್ರಿ ಅನ್ನ ಒಳಗ್ರಿ. ನೋಡ್ರಣ್ಣ, ಗಂಗಾಪುತ್ರ ಮರಿ ಸುನಾಮಿ ರೀ. ಯಪ್ಪ ಸುದೀಪ್ ಅನ್ನದಾರ ನೋಡ್ರಿ, ಕೊಟ್ಟಲಿಗಿದ ಡ್ರೈವರ್. ನಮಸ್ಕಾರ ಅಣ್ಣ ರೀ.
ನಮಸ್ಕಾರ.
ಅಂತ್ರಿ ಅಣ್ಣ, ಯಾವ ಕನ ಐತ್ರಿ ಇದು?
ಇದು ಮುನವಳ್ಳಿ ರೀ.
ಮುನ್ನೋಳಿ ಕನ ಐತ್ರಿ ಅಣ್ಣ.
ಹೌದು ರೀ.
ನೀವು ಹೊಳಿದ್ರಿ ಅಣ್ಣ ರೀ?
ಹ್ಞೂ ರೀ.
ಗಂಗಾಪುತ್ರ ಮರಿ ಸುನಾಮಿ ಸುದೀಪನ ಹೊಡ್ಲತ್ತಾರ ನೋಡ್ರಿ.
ಹಾಂ ರೀ.
ಕೊಟ್ಟಲಿಗಿದ ಗಾಡಿ ಡ್ರೈವರ್ ಹೊಡ್ಲತ್ತಾರ ನೋಡ್ರಿ ಒಟ್ಟ ರೀ. ನೋಡ್ರಿ ಅಣ್ಣ ರೀ. ಅಂತ್ರಿ ಅಣ್ಣ, ಏನು ಹೇಳಕ್ ಇಷ್ಟಪಡ್ತೀರಿ ನಿಮ್ಮ ಅಭಿಮಾನಿಗಳಿಗೆ ರೀ?
ಏನು ಇಷ್ಟ ಪಡೋದ್ರಿ, ಒಟ್ಟು ನೋಡಿ ಖುಷಿ ಪಟ್ರೆ ಸಾಕ್ರಿ, ಕೆಟ್ಟ ಕಡೆ ವಿಡಿಯೋ ಹಾಕ್ಲಿಕ್ಕೆ ಸಾಕ್ರಿ.
ಹಾಂ ರೀ. ಅಂತ್ರಿ ಇದು ಸುರಾಜ್ ಬಂದಿಲ್ಲ ರೀ ಅಣ್ಣ ರೀ?
ಸುರಾಜ್ ಬಂದಿಲ್ಲ ರೀ.
ಮುಂದೆ ಕನಕ ರೀ ಇನ್ನು ಬರಂಗಿಲ್ಲ ರೀ.
ಬರಂಗಿಲ್ಲ ರೀ ನಮ್ಮದು. ಹಾಂ ರೀ.
ಕೊಟ್ಟಲಿ ಡೌನ್ ಬರಂಗಿಲ್ಲ ರೀ, ಮರಿ ಡೌನ್ ಬರತ್ತೆ ರೀ.
ಮರಿ ಡೌನ್ ಬರ್ತೈತೆ ರೀ ನಮ್ದು. ಹಾಂ ಹಾಂ ರೀ.
ರೆಡಿ ಆಲತ್ತೇನು ರೀ ಅದು ರೀ. ಅಂತ್ರಿ ಅಣ್ಣ, ಇದು ಇನ್ನು ಸುನಾಮಿ ನೀವು ಹೊಡ್ಯಾರ್ದ್ರೇನು ರೀ?
ಹೌದು ರೀ.
ಹಾಂ ರೀ. ಇನ್ನು ಎಲ್ಲ ಕನಕ್ ಬರತ್ತೀರ ಇದು ಒಟ್ರಿ?
ಎಲ್ಲ ಕಣಕ್ಕೆ ಬರ್ತೀರಿ, ಎಲ್ಲ ಕಣಕ್ಕೂ ನಾನು ಬರ್ತೇನೆ ಡ್ರೈವರ್.
ನೀವೇ ಇರ್ತೀರಣ್ಣ.
ಹಾಂ.
ನೋಡ್ರಿ ಅನ್ನಗಳು ಫುಲ್ ಅನಾವತ್ ಫುಲ್ ತಿಂಡಿಲ್ಲ ಎಲ್ಲ ರೆಡಿ ಆಗೈತಿ ನೋಡ್ರಿ ಗಾಡಿ. ನಿಮ್ಗೆ ಏನು ಹೇಳಕ್ಕೆ ಇಲ್ರಿ, ಒಟ್ಟ ಉತ್ತರ ಕರ್ನಾಟಕದಾಗ ರೀ ಒಟ್ಟ ಸೋನಾಲಿಕಾ ಬ್ರ್ಯಾಂಡ್ ಮತ್ತೆ ಫುಲ್ ಅನ್ನೋದು ಫುಲ್ ತಿಂಡಿಲ್ಲ ಹವಾ ಹೇಳುದು ನೋಡ್ರಿ ಒಟ್ಟ ಸೋನಾಲಿಕಾ ಬ್ರ್ಯಾಂಡ್ ರೀ. ಅನ್ನಾರ ಈ ಬ್ರ್ಯಾಂಡ್ ಬಗ್ಗೆ ಒಂದೆರಡು ಮಾತ್ರಿ.
ಬ್ರ್ಯಾಂಡ್ ಬಗ್ಗೆ ಮಾತಾಡೋಷ್ಟು ದೊಡ್ಡವಲ್ರಿ, ಸಣ್ಣವೇನ್ರಿ ನಾ.
ಹಾಂ ರೀ. ಇಲ್ರಿ, ಇದು ಈ ಬ್ರ್ಯಾಂಡ್ ನೀವು ಹೊಡಿತೀರಿ ಅಂದ್ರೆ ಇದ್ರ ಬಗ್ಗೆ ಇದ್ರದ್ದು ಏನು ಇಷ್ಟ ಐತ್ರಿ ನಿಮಗೆ ರೀ ಈ ಬ್ರ್ಯಾಂಡ್ ಒಳಗೆ ರೀ?
ಮೊದಲೇ ಮತ್ತೆ ಗೇರ್ ಹಾಕೋದು ಭಾಳ ಇಷ್ಟ ರೀ ಇದ್ರದ್ದು.
ಹಾಂ ರೀ, ಈ ಗಾಡಿದ್ರಿ ಮಸ್ತ್ ಐತೆ ಅನ್ಸ್ತೇನೆ ರೀ.
ಹಾಂ, ಮಸ್ತ್ ಐತ್ರಿ ಅದು ಒಂದೇ ನಂಗೆ ಇಷ್ಟ ರೀ ಇದು.
ಈಜಿ ಭಾಳ ಈಜಿ ಬೀಳ್ತಾವ ಗೇರ್ ರೀ ಒಟ್ಟು ರೀ.
ಹಾಂ, ಸಹಜ ರೀ.
ಈ ಗಾಡಿ ಅಭಿಮಾನಿಗಳು ಅಂದ್ರೆ ಏನು ಹೇಳಕತ್ತಂಗಿಲ್ಲ ರೀ. ಉತ್ತರ ಕರ್ನಾಟಕದಾಗ ನುಸ್ತಾ ಸೋನಾಲಿಕಾ ಅಂದ್ರೆ ಭಾಳ ಅಂದ್ರೆ ಭಾಳ ಟ್ರ್ಯಾಕ್ಟರ್ಗಳು ತಿಂಡಿ ಟ್ರ್ಯಾಕ್ಟರ್ಗಳು ಅದಾವ್ರಿ. ಒಟ್ಟ ಅಭಿಮಾನಿ ಬಳಗ ಭಾಳ ಅಂದ್ರೆ ಭಾಳ ಐತ್ರಿ ಇದಕ್ಕೆ ರೀ. ನೋಡ್ರಿ ಎಲ್ಲ ಫುಲ್ ಅನ್ನೋದು ಫುಲ್ ತಿಂಡಿಲಿ ಎಲ್ಲ ರೆಡಿ ಐತಿ ನೋಡ್ರಿ. ಒಟ್ಟ ಗಾಡಿ ರೀ ವೇಟ್ ಪೀಟ್ ಎಲ್ಲ ಐತ್ರಿ. ಇನ್ನು ಮುನ್ನೋಳಿ ಕನ ಐತ್ರಿ ಡೈರೆಕ್ಟ್ ರೀ. ಮುನ್ನೋಳಿ ಕನ ಮುಗಿಸ್ರಿ ಅಣ್ಣ ರೀ. ಮುಂದಿನ ಕನ ಯಾವ್ದು ಐತ್ರಿ?
ಕಾಡ್ರ ಕೊಪ್ಪ ರೀ, ಎಚ್ ಎಫ್ ಡಿಲಕ್ಸ್.
ಅಲ್ಲಿ ಬರ್ತೀರಿ ಅಣ್ಣ ಒಟ್ಟ ರೀ. ನೋಡ್ರಿ ಅಣ್ಣ ಮುಂದಿನ ಕನಕ ಸಕಟ್ ಫುಲ್ ಅನ್ನೋದು ಫುಲ್ ತಿಂಡಿಲ್ಲ ಬರ್ತಾರ್ರಿ. ಹಂಗೆ ಎಲ್ಲರೂ ಸಪೋರ್ಟ್ ಮಾಡ್ರಿ ಅಣ್ಣಂದ. ಅನ್ನಾರ ನಿಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ ಏನೈತ್ರಿ?
ಕೊಟ್ಟರಿಗೆ ದಾದಾ ನಂಬರ್ ಒನ್ ರೀ.
ಕೊಟ್ಟಲಿಗೆ ದಾದ ನಂಬರ್ ಒನ್ ಐತಿ ನೋಡ್ರಿ. ಅಣ್ಣಂದ ಏನು ನಿಮ್ಗೇನು ಹೇಳಕತ್ತಂಗಿಲ್ಲ ರೀ, ನಾ ವಿಡಿಯೋ ಮಾಡಿ ಹಾಕಿರ್ತೇನೆ ನೋಡ್ರಿ. ಅದಕ್ಕೆ ಹಂಗೆ ಇನ್ನೂ ಯಾರ್ಯಾರ ಕನಕ ನೋಡಕ್ಕೆ ಬರೋರ್ದಿರಿ ನೋಡಕ್ಕೆ ಬರ್ರಿ. ಅಣ್ಣ ಭೇಟಿ ಆತನು ಅಣ್ಣ ನಿಮ್ಗೆ ಎಲ್ಲರಿಗೆ ಸಿಗ್ತಾನ್ರಿ ನೋಡ್ರಿ. ಫುಲ್ ನಾವು ಫುಲ್ ತಿಂಡಿಲೆ ನಮ್ಮ ಉತ್ತರ ಕನ್ನಡದಾಗ ಇಂಥ ರೇಸ್ ನೋಡಾಕ್ರಿ ಎರಡು ಕಣ್ಣು ಸಾಲ ಇಲ್ಲ ನೋಡ್ರಿ ಒಟ್ಟ ರೀ. ಅಂಥ ತಿಂಡಿ ತಿಂಡಿ ಟ್ರ್ಯಾಕ್ಟರ್ಗಳು ಬರ್ಲತ್ತವ್ರಿ. ಹಂಗೆ ಇನ್ನೂ ಎಲ್ಲ ಟ್ರ್ಯಾಕ್ಟರ್ಗಳು ತೋರಿಸ್ತೇನೆ ರೀ ಈ ವಿಡಿಯೋದಾಗ ರೀ. ನೋಡ್ರಿ ಈಗ ಮಾತ್ರ ಮೊದಲನೇಗೆ ಗಂಗಾಪುತ್ರ ಮರಿ ಸುನಾಮಿ ಐತ್ರಿ ನಿಮ್ಮ ಮುಂದ್ರಿ. ಮುಂದೆ ಯಾವ ಟ್ರ್ಯಾಕ್ಟರ್ ಬರ್ತಾವೆ ಏನೇನು ಟ್ರಾ ಎಲ್ಲ ತೋರಿಸ್ತೇನೆ ರೀ ಈ ವಿಡಿಯೋದಾಗ ರೀ. ಅದಕ್ಕೆ ಎಲ್ಲರೂ ಇನ್ನೂ ಹಂಗೆ ಎಲ್ಲಾರು ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡ್ರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಮತ್ತು ರೀ ಮುಂದೆ ಹೋಗೋಣ್ರಿ, ಮುಂದೆ ಹೋಗಿ ಅಲ್ಲಿ ಲೈವ್ ಬರ್ತೇನೆ ರೀ, ಎಲ್ಲ ನಿಮ್ಗೆ ತೋರಿಸ್ತೇನೆ ರೀ. ಮತ್ತು ರೀ ಎಲ್ಲರೂ ಲೈಕ್ ಮಾಡ್ರಿ ಹಂಗಾರಿ. ಇನ್ನೇನು ರೀ ಯರಗಟ್ಟಿ ಯರಗಟ್ಟಿ ಸನಿ ಇದೀವಿ ರೀ, ಹೋಗುನ್ ಬರ್ರಿ. ಮತ್ತು ನಿಮ್ಮ ಮುಂದೆ ಎಲ್ಲ ತೋರಿಸ್ತೇನೆ ರೀ. ನೋಡ್ರಿ ಒಟ್ಟ ಸೋನಾಲಿಕಾ ಬ್ರ್ಯಾಂಡ್ ರೀ. ಕೊಂಡ್ರಿ ಬರ್ರಿ ಗಾಡ್ಯಾಗ ರೀ.
ಬಂದ್ರಿ.